ಸುಗಟೂರು ಹೋಬಳಿ ತೊಟ್ಲಿ ಗ್ರಾಮ ಪಂಚಾಯತ್ಗೆ ಸೇರಿರುವ ಚಿಟ್ನಹಳ್ಳಿ ಗ್ರಾಮದಲ್ಲಿ ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಿಯ ಕರಗ ಮಹೋತ್ಸವ
ಈ 7 ದಿನಗಳ ಕಾಲ ನಡೀತದೆ.
ದಿನಗಳ ಕಾಲ.
ಇಲ್ಲಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ 7 ದಿನದಲ್ಲಿ?
ಮೊದಲನೇ ದಿವಸ ಧ್ವಜಾರೋಹಣ, ಎರಡನೇ ದಿವಸ ಹಸಿ ಕರಗ, ಮೂರನೇ ದಿವಸ ಕಲ್ಯಾಣೋತ್ಸವ, ನಾಲ್ಕನೇ ದಿವಸ ಪೊಂಗಲ್ಲು ಬೆಳಗ್ಗೆ, ಸಾಯಂಕಾಲ ಬಂದು ದೀಪಗಳು.
ಹಾಂ, ಆಮೇಲೆ ಹೂವಿನ ಕರಗ, ಹಸಿ ಕರಗ ಯಾವತ್ತಿದೆ?
ಹೂವಿನ ಕರಗ 17ನೇ ತಾರೀಕು ನೈಟು 12 ಗಂಟೆಗೆ
12 ಗಂಟೆಯಿಂದ ರಾತ್ರಿ.
ರಾತ್ರಿ, ಬೆಳಗ್ಗೆ 6, 6:30ವರೆಗೂ.
ರಾತ್ರಿಯಿಂದ ಬೆಳಗ್ಗೆವರೆಗೂ
ಆಮೇಲೆ ಇಲ್ಲಿ ಕಾರ್ಯಕ್ರಮದಲ್ಲಿ ಏನೇನು ವಿಶೇಷತೆ, ತೆಂಗಿನ ಪವಾಡ ಅಂತ ಹೊಡೆಯೋ ಅಂಥವು ಇದೆ. ಆಮೇಲೆ ಮತ್ತೇನು ಏನೇನು ಕಾರ್ಯಕ್ರಮ ವಿಶೇಷತೆ ಏನಿದೆ ಕರಗದ್ದು?
ಏನೂ ಇಲ್ಲ. ಕರಗದ್ದು ವೀರಗಾರರು ಇರ್ತಾರೆ, ಅವ್ರಿಗೆ ಮೈಗೆ ಮೈ ಬರೋದು,
ಹಾಂ,
ಮೈ ತುಂಬೋದು.
ಮೈ ತುಂಬೋದು. ಪ್ರವೇಶ ಶನಿವಾರ ದಿವಸ ಬೆಳಗ್ಗೆ 6 ಗಂಟೆಗೆ ಅಗ್ನಿಗುಂಡ ಪ್ರವೇಶ ಇರ್ತದೆ. ಅದಾದ ನಂತರ ಹೋಟ್ಲ್ ರಾಜ್ ಗಾವ್ ಇರ್ತದೆ. ಶನಿವಾರ ನೈಟು 2:30 3 ಗಂಟೆ ರಾತ್ರಿಗೆ ಗಾವ್ ಇರ್ತದೆ. ಮಾರನೇ ದಿವಸ ವಸಂತೋತ್ಸವ.
ಅಂದರೆ ಮೇನು ವಿಶೇಷತೆ ಯಾವ ದಿನ ಹೆಚ್ಚಾಗಿ ಇದಿರೋದು ದೇವಸ್ಥಾನದಲ್ಲಿ?
ಶುಕ್ರವಾರ
ಶುಕ್ರವಾರ ಏನಿರ್ತದೆ ಅವತ್ತು ವಿಶೇಷತೆ?
ಹೂವಿನ ಕರಗ ಆರ್ಕೆಸ್ಟ್ರಾ ಇರ್ತದೆ,
ಹೂವಿನ ಕರಗ. ಹ್ಞೂ, ಅದು. ಹ್ಞೂ,
ಕರಗ ಸ್ಟೇಜ್ ಮೇಲೆ ಆಡ್ತಾ ಇರ್ತಾರೆ. ಈ ಸುತ್ತಮುತ್ತಲ ಗ್ರಾಮಸ್ಥರೆಲ್ಲ ಬರ್ತಾರೆ. ಭಾಳ ವಿಜೃಂಭಣೆ ಇರ್ತದೆ.
ಈ ಕರಗ ಹೊತ್ತು ಇವರು ಯಾರು?
ಬಾಲರಾಜು ಅಂತೇಳಿ ಕಾಕಿನತ್ತ
ಕಾಗ್ನತ್ ಅವರು ಮೊದಲು ಎತ್ತಿದಾರ, ಇವಾಗ
ಎಲ್ಲ ಇರ್ತಾ ಇದ್ದಾರೆ.
ಎಲ್ಲ ಕಡೆ ಇರ್ತಾರೆ.
ಎತ್ತಾರೆ?
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಮೂರನೇ ವರ್ಷ, ಇದು ಮೂರನೇ ವರ್ಷ.
ಮೂರನೇ ವರ್ಷ.
ಯಾವ ಅಗ್ನಿಕುಲದ ಕುಟುಂಬಸ್ಥರ ಯಾವ ನೀವು?
ವನ್ನಿ ಕುಲಸ್ಥ, ನಾವು ವನ್ನಿ ಕುಲಸ್ಥರು.
ಆಮೇಲೆ ನಿಮ್ಮ ಹೆಸರು?
ಮನೆ ಒಂದೊಂದು ಸ್ವಂತ
ಆಮೇಲೆ ಇನ್ನೊಬ್ಬ ಯಾರು Murugesh ಅಂತವ್ರು ಇದ್ದಾರಲ್ಲ.
ನಾನು CM ನಾಗರಾಜ ಗೌಡರು. ಯಜಮಾನರು ಬಂದು ಮುರುಗೇಶ್ ಅಂತೇಳಿ.
ಒಟ್ಟು ಎಷ್ಟು ಮನೆಗಳಿದೆ ಇಲ್ಲಿ?
20 ಮನೆಗಳಿದ್ದಾವೆ
ಎಲ್ಲ ಒಟ್ಟಿಗೆ ಸೇರಿ
ಒಟ್ಟಿಗೆ.
ಕಡೆ ಸೇರಿ ಊರೆಲ್ಲ ಮಾಡ್ತಾರೆ.
ಊರೆಲ್ಲ ಸೇರಿ ಊರ ಜಾತ್ರೆ ಅಂತೇಳಿ ನಡೆಸ್ತಾ ಇದ್ದೀವಿ.
ಊರೆಲ್ಲ?
ಕರ್ಗಕ್ಕೆ ಎಷ್ಟು ಜನ ಸೇರ್ಬೋದು? ಕರ್ಗಕ್ಕೆ ಎಷ್ಟು ಜನ ಸೇರ್ಬೋದು ಹೂವಿನ ಕರಗಕ್ಕೆ?
ಸೇರ್ಬೋದಾ? ಒಂದು 5-6 ಸಾವಿರ ಜನ ಸೇರಿ.
ಹ್ಞೂ, ಸೇರ್ತಾರೆ.
ಎಲ್ಲ ದೇವ್ರುಗಳು ಪಲ್ಲಕ್ಕಿಗಳು ಬರುತ್ತೆ?
7 ದೇವ್ರ ಪಲ್ಲಕ್ಕಿ ಇರ್ತದೆ.
ಪಲ್ಲಕ್ಕಿಗಳು ಐತೆ.
ಮೂರು ದೇವ್ರದ್ದು?
ಐದು.
ಐದು.
ಐದು ದೇವರು.
ಪಲ್ಲಕ್ಕಿಗಳಿರುತ್ತೆ.
ಅಷ್ಟಮೂರ್ತಮ್ಮ ಹೂವಿನ ಕರಗ ದಿವಸ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಬೇರೆ ಕಡೆಯಿಂದ ಬರೋರು ಎಲ್ಲ ಬಂದು ಚಿಟ್ನಹಳ್ಳಿ ಗ್ರಾಮದಲ್ಲಿ ಈ ಧರ್ಮರಾಯ ಸ್ವಾಮಿ ದೇವಾಲಯ ಹತ್ರ ಒಂದು ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಿಯ ಕರಗ ಮಹೋತ್ಸವ ನಡೆಯುತ್ತೆ. ಅದರಲ್ಲಿ ಬಂದು ಎಲ್ಲರನ್ನು ಆನಂದಿಸಿ ಹೋಗ್ಬೋದು.
ಆಶೀರ್ವಾದ ಪಡ್ಕೊಂಡು ಗ್ರಾಮಸ್ಥರೆಲ್ಲ ಸೇರಿ ಮಾಡ್ತಾರೆ ಇದು.
ಹಾಂ.
ಗ್ರಾಮಸ್ಥರು.
ಗ್ರಾಮಸ್ಥರೆಲ್ಲ ಸೇರಿ. ಇದರಲ್ಲಿ ವಿಶೇಷ ರೀತಿ ಏನಪ್ಪ ಅಂದರೆ, ಹಳೆ ಕಾಲದ್ದೆಲ್ಲ ಮರುವಳಿಕೆ ಮಾಡ್ಕೊಂಡಂಗೆ ಇಂಪು ಬರುತ್ತೆ. ಅದಕ್ಕೋಸ್ಕರ ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ದೊಡ್ಡವರು ಎಲ್ಲ ಮಾಡ್ತಾಯಿದ್ರು, ಇವಾಗ ನಾವು ಇದನ್ನು ಕಂಟಿನ್ಯೂ ಮಾಡ್ಕೊಂಬರ್ತಾಯಿದ್ದೀವಿ.
ಏನು ಕಂಟಿನ್ಯೂಷನ್ ಮಾಡ್ಬೇಕು?
ಹಬ್ಬ ಹರಿದಿನಗಳೆಲ್ಲ ಮಾಡ್ತಾಯಿದ್ರು, ಆದ್ರೆ ಮೊದಲು ಇದ್ದಂಗೆ ಇಂಪಿಲ್ಲ ಈಗ.
ಹಾಂ. ಹಾಂ.
ಯಾವ್ರವ್ರ ಪಾಡ್ಗೆ ಅವರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಮನೆಯಲ್ಲಿ, ಊರ ಜಾತ್ರೆ ಇದ್ದಂಗೆ ಇರಲ್ಲ. ಅದಕ್ಕೋಸ್ಕರ ಇದನ್ನ ಮಾಡಿ ಒಂದು ಊರಲ್ಲಿ ಇಂಪು ಮಾಡ್ತೀವಿ.
ಹೌದು. ಹ್ಞೂ, ಹೂವಿನ ಕರಗ ಕರಗೋತ್ಸವ ಅಂತ ಮಾಡಿಕೊಂಡು.
ಹೂವಿನ ಕರಗ ರಥೋತ್ಸವ ಎಲ್ಲ ಮಾಡ್ತೀವಿ.
ಹಾಂ.
ಒಂದು ಆನಂದ ಇರುತ್ತೆ, ಎಲ್ಲರೂ ಮನೆಯಲ್ಲ ಆಚೆ ಇರೋರೆಲ್ಲ ಬಂದು ಸೇರ್ತಾರೆ ಊರಲ್ಲಿ.
ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಲಿ, ಎಲ್ಲರೂ ಒಗ್ಗಟ್ಟಾಗಿ ಸೇರೋದಕ್ಕೆ ಅನುಕೂಲ.
ಹಬ್ಬದ ವಾತಾವರಣ ಸೃಷ್ಟಿ ಆಗ್ತದೆ, ಅದೊಂದು ಇಂಪು ಸೃಷ್ಟಿ ಆಗ್ತದೆ, ಎಲ್ಲರ ಮಕ್ಕಳಲ್ಲಿ ಆನಂದ ಕಾಣುತ್ತೆ.
ಹ್ಞೂ.
ಹೀಗಾಗಿ ಅದನ್ನು ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾರೆ.
ಓಕೆ.
ಮುರುಗೇಶ್ವರಲ್ಲ.
ಹಾಂ.